ಯಜಮಾನ್ರೆ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಫಸ್ಟ್.
ನಮಸ್ ಹ್ಞೂ ನಮಸ್ಕಾರ ನಿಮ್ಮೆಲ್ರಿಗೂ ನಮ್ಮ ಈ ಬಡ ಕುಟುಂಬದ ನಮಸ್ಕಾರಗಳು. ನಿಮ್ಮ ವಿವೇಕಾನಂದ ನಿಮ್ಮ ಆಶೀರ್ವಾದ ನಿಮ್ಮ ಮೇಲೆ ದಯವಿಟ್ಟಿರಲಿ. ನಾವು ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ನನ್ನ ಮಗಳನ್ನು ನಾನು ತುಂಬ ಹೃದಯದಿಂದ ಕಷ್ಟಪಟ್ಟು ಓದಿಸಿ ನಿಮ್ಮೆಲ್ಲರ ಬೆಳಕಿಗೆ ನಿಧಿಯಾಗಿ ದೇಶ ಸೇವೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರನ್ನು ಗುರ್ತಿ ಅವರು ಹೋಗಿ ಆ ಸಾಧನೆ ಮಾಡಿದ್ದಕ್ಕೆ ನೀವೆಲ್ಲ ನನ್ನನ್ನು ಗುರುತಿಸುವುದಕ್ಕೆ ನನ್ನ ಮನೆಗೆ ಬಂದ್ರಿ. ಇದ್ರಕ್ಕಿಂತ ಬೇಕಾದಂಥ ಹೆಮ್ಮೆ ಯಾವುದಲ್ಲ. ಹಣಕಾಸು ಕೊಡ್ತಕ್ಕಂಥದ್ದು ನಮಗೆ ಮುಖ್ಯ ಅಲ್ಲ ನಮಗೆ. ಆದರೆ ನಮಗೆ ಒಬ್ಬ ಬಡ ಕುಟುಂಬಕ್ಕೆ ನೀವು ಇಷ್ಟೊಂದು ಆ ವಿವೇಕಾನಂದನ ಆಶೀರ್ವಾದದಿಂದ ನಮ್ಮ ಮನೆಗೆ ಬಂದು ನಮ್ಮನ್ನೆಲ್ಲ ನೀವು ನಮ್ಮ ಸ್ನೇಹಿತರು ಗುರುತಿಸ್ಕೊಂಡ್ರಲ್ಲ, ಆ ಹೃದಯ ಅಂತಕ್ಕಂಥದ್ದು ನನ್ನದು ಎಷ್ಟು ಸಿಡಿದು ಹೋಗಿದೆ ಅಂತಕ್ಕಂಥದ್ದು ನನಗೆ ಅರ್ಥ ಆಗಿದೆ ಅದು. ಆದರೆ ನಿಮ್ಮೆಲ್ಲರಿಗೂ ನನ್ನ ಚಿರಋಣಿಯಾಗಿರ್ತೇನೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಪರಿಚಯ.
ನನ್ನ ಹೆಸರು ಧರ್ಮಪ್ಪ, ಕಚ್ಕೆ ಬೈಲು.
ಯಾವ ಊರು, ಗ್ರಾಮ?
ನನ್ನ ತಂದೆ ಹೆಸರು ರಾಮನಾಯಕ ಅಂತ.
ಯಾವ ತಾಲೂಕು ಬರುತ್ತೆ ಇದು?
ಇದು ಹೊಸನಗರ ತಾಲೂಕು, ಕಸಬಾ ಹೊಸನಗರ, ಶಿವಮೊಗ್ಗ ಜಿಲ್ಲೆ.
ನಿಮ್ಮ ಮಗಳ ಹೆಸರು?
ಚಾಂದಿನಿ ಅಂತೇಳಿ.
ಹಾಂ.
ಚಾಂದಿನಿ ಅವಳನ್ನು ತುಂಬ ಕಷ್ಟದಿಂದ ಓದಿಸಿದ್ದೆ ನಾನು. ಮಗಳೇ, ನೀನು ಓದಿಸಿದ್ದಕ್ಕೊಂದು ಗುರುತ ಕೊಡಬೇಕು ನನಗೆ ಅಂತ ಒಂದು ಆಸೆ ಇತ್ತು ನನಗೆ. ನಿನ್ನನ್ನು ಯಾವುದೇ ಕಾರಣಕ್ಕೆ ಒಂದು ಗೌರ್ಮೆಂಟ್ ಜಾಬನ್ನು ನಿನಗೆ ಕೊಡಿಸೇ ಕೊಡಿಸ್ತೇನೆ ನಾನು ಅಂತ. ನನ್ನ ಒಂದು ಸಹಕಾರ ಅವಳಿಗೆ ಎಲ್ಲಿ ಹೋದರೂ ಇತ್ತು. ಯಾವುದೇ ಒಂದು ತಪ್ಪು ಮಾಡಲಿ, ಒಳ್ಳೇದು ಮಾಡಲಿ, ಆದರೂ ಅವಳು ಒಂದು ಸಾಧನೆ ಮೆಚ್ಚಿಕೊಂಡಿದ್ದೆ ನಾನು. ಆ ಸಾಧನೆ ಅಂತಕ್ಕಂಥದ್ದು ನನ್ನ ಮಗಳು ಇವತ್ತು ಪ್ರತ್ಯಕ್ಷವಾಗಿ ತೋರಿಸಿದೆ.
ಎಷ್ಟು ಜನ ಮಕ್ಕಳು ನಿಮಗೆ?
ನಾಲ್ಕು ಜನ ಹೆಣ್ಣು.
ಎಷ್ಟನೇ ಮಗಳು ಚಾಂದಿನಿ?
ಚಾಂದಿನಿ ಪ್ರಥಮ ಮಗಳು ಚಾಂದಿನಿ, ಎರಡನೇ ಮಗಳು ಚೇತನ, ಮೂರನೇ ಮಗಳು ಚೈತ್ರ, ನಾಲ್ಕನೇ ಮಗಳು ಚಿನ್ಮಯಿ. ಎಲ್ಲವರನ್ನು ಓದಿಸಿ ಎಲ್ಲರಿಗೂ ಡಿಗ್ರಿ ಆಗಿದೆ. ಒಬ್ಬಳು ಚಿನ್ಮಯಿ ಮಾತ್ರ ಎಸ್ ಎಲ್ ಸಿ ಓದ್ತಾ ಇದ್ದಾಳೆ.
ಹಾಂ. ಈಗ ಚಾಂದಿನಿ ಮಗಳು ಎಷ್ಟು ವರ್ಷ ಆಯಿತು ಕೆಲಸಕ್ಕೆ ಹೋಗಿ?
ನಾಲ್ಕು ವರ್ಷ ಆಯಿತು.
ಕೆಲಸಕ್ಕೆ
ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚ್ ಇಪ್ಪತ್ತರಲ್ಲಿ ಜಾಯಿನ್ ಆಗಿದ್ದವರು.
ಹಾಂ, ಯಾವುದಕ್ಕೆ, ಯಾವ ಸಂಸ್ಥೆ ಅದು?
ಅದು C R P F.
C R P. ಹಾಂ.
ಆವಾಗ ಬೆಂಗಳೂರಿನಲ್ಲಿ ಪೆರೇಡ್ ಇತ್ತು.
ಹಾಂ.
ಲಾಸ್ಟು ಅಂತಿಮದ ಇದಕ್ಕಾಗಿ ಒಂದು ವರ್ಷ ಆಗಿತ್ತು ಮಗಳ ಮನೆಗೆ ಬರದೆ. ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ನಾನು. ಎಲ್ಲ ಹೇಳಿದರು, ನಮಗೆ ಅದು ಏನು ಅಂತ ನನಗೆ ಗೊತ್ತಿರಲಿಲ್ಲ, ಒಳಗೆ ಬಿಡೋದಿಲ್ಲ ಅಂತರು. ಅಲ್ಲಿ ಹೋಗ್ಕೊಂಡು ನೋಡ್ತೀನಿ, ಈ ನಾಲ್ಕು ಜನ ಹೋದರು ಒಳಗೆ ಬಿಡ್ತಿದ್ರು. ಅಲ್ಲಿ ನೋವಾಯ್ತು ನನಗೆ, ಛೇ ಇಂಥ ಸಂದರ್ಭದಲ್ಲಿ ಬಿಟ್ಕೊಂಡ್ಬಿಟ್ಟೆ ಅಂತೇಳಿ. ಅದನ್ನು ನಾನು ಯಾರ ಹತ್ರ ಹಂಚ್ಕೊಳ್ಳೋಕೆ ಹೋಗಲಿಲ್ಲ. ಹೋದೆ, ಭಾಗವಹಿಸಿ ಅಲ್ಲೂ ಎಲ್ಲ ಒಂದು ಒಳ್ಳೆ ರೀತಿಯಾಗಿ ಗೌರವ ಕೊಟ್ಟರು. ಆ ಗೌರವ ಸ್ವೀಕಾರ ಮಾಡಿ ನನ್ನ ಪಾಡೆ ನಾನು ಮನೆಗೆ ಬಂದೆ. ಆ ನಂತರದಲ್ಲಿ ಅವರು ಈ ಭಾರತ ನೆಲ ಅಂತಕ್ಕಂಥ ಪ್ರತಿಯೊಂದು ಕಡೆಯನ್ನು ಸುತ್ತಾಡಿದರು.
ಪ್ರತಿ ಈ ಗಳಿಗೆಯಲ್ಲಿ ಇಲ್ಲಿರ್ತಾರೆ, ಇನ್ನೊಂದು ಗಳಿಗೆಯಲ್ಲಿ ಅಲ್ಲಿರ್ತಾರೆ. ನಂಗೆ ಯಾವ ಹುದ್ದೆ ಅಂತ ನನಗೆ ಗೊತ್ತಿಲ್ಲ. ಅದು ಸಿ ಆರ್ ಪಿ ಎಫ್ ಅನ್ನೋದು ಒಂದು ಗೊತ್ತು. ಅಂದರೆ ಅದು ಏನಾಗಿದೆ ಅಂತ ಹೇಳಿದರೆ ಈ ಸ್ಕ್ವಾಡಿಗೆ ಬರುತ್ತಂತ ಅದು ಗೊತ್ತಿಲ್ಲ ನನಗೆ. ಹಾಂ, ರಿಸರ್ವ್ ಪೊಲೀಸಿಗೆ ಬರುತ್ತದು, ಅವರಿಗೆ ಎಲ್ಲಿರ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ ಅಂತ. ಆಯಿತು, ನಿನ್ನ ಇಷ್ಟ ಅಲ್ಲ, ನೀನು ಮಾಡಿದೆ, ನಿನ್ನ ಆಸೆ ನಾನು ತೋರ್ಸೋದಕ್ಕೆ ಇಷ್ಟ ಇಲ್ಲ ಮಗಳೇ, ಹೋಗಿ ನೀನು ಒಳ್ಳೇದಾಗುವಂತ ಆಶೀರ್ವಾದ ಮಾಡಿದ್ದೀನಿ. ಮಗಳಿಗೆ ಆಶೀರ್ವಾದ ಮಾಡಿದೆ. ಆ ಆಶೀರ್ವಾದ ಅಂತಕ್ಕಂಥದ್ದು ನನ್ನ ಮಗಳು ನನ್ನ ಇಲ್ಲಿ ತಂದಿಟ್ಲು. ಒಳ್ಳೆಯ ಭಾವನೆಯಲ್ಲಿ ಇನ್ನೂ ಕೂಡ ನಾಲ್ಕು ಜನವೂ ಕೂಡ ಈ ಭಾವನೆಯನ್ನು ಹಾರೈಸಿ ಅವಳನ್ನು ಗುರುತಿಸಿ, ಮತ್ತು ನಮಗೇನೂ ನಮಗೆ ಯಾವ ಆಶೀರ್ವಾದ ಇದೇನೂ ಬೇಡ, ನಾಲ್ಕು ಜನ ಇದ್ದಾರೆ ಅಂದರೆ ನಮ್ಮ ಗಂಡ ಹೆಂಡತಿ ಜೀವನ ಅಂತಕ್ಕಂಥದ್ದು ಸಾರ್ಥಕವಾಗಿ ನಡೆಸ್ತೀವಿ. ಇಷ್ಟೊಂದು ಹೇಳಕ್ಕೆ ಬಯಸ್ತೇನೆ. ನೀವು ಇಷ್ಟೆಲ್ಲ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ಆ ವಿವೇಕಾನಂದ ಸ್ವಾಮಿ ನಿಮ್ಮ ಸಕಲ ಇಷ್ಟಾರ್ಥವನ್ನೆಲ್ಲ ಕೈಗೂಡಿಕೊಂಡು ನಿಮ್ಮ ಯಾವ ಮಾರ್ಗಕ್ಕೆ ಹೋದರೂ ಅಡ್ಡಿ ಅಂಕ ಬರದೆ ಕಾಪಾಡಲಿ ಆ ವಿವೇಕಾನಂದ ಸ್ವಾಮಿ ಅಂತ ನಿಮ್ಮೆಲ್ಲರಿಗೂ ನನ್ನ ಅನಂತವಾದ ನಮಸ್ಕಾರವನ್ನು ಅರ್ಪಿಸ್ತೇನೆ.
ಎಷ್ಟು ವರ್ಷ ಆಯ್ತು ಮಗಳು ಪರೇಡ್ಗೆ ಹೋಗ್ತಾ? ಇದು ಎಷ್ಟನೇ ವರ್ಷ?
ಇದು ಐದನೇದು.
ಐದನೇ ವರ್ಷನಾ?
ಪೆರಡಿಗೆ ಮೂರು, ಡ್ಯೂಟಿ ಐದು.
ಹಾಂ. ಅಮ್ಮ, ನೀವೇನಾದ್ರು ಮಾತಾಡ್ತೀರಾ? Thank you
ಹೀಗೆ ದೇಶ ಸೇವೆಯನ್ನು ಮಾಡಿಕೊಂಡು ಇರಲು.
thank you thank you.